ಬಿಟ್ಟಂಗಾಲ ಗ್ರಾಮ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಗ್ರಾಮಸಭೆ ಬಿಟ್ಟಂಗಾಲದ ಹೆಗ್ಗಡೆ ಸಮಾಜದ ಸಭಾಂಗಣದಲ್ಲಿ ನಡೆಯಿತು. ಮೂಕಚಂಡ ಪ್ರಸನ್ನ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಪಿಡಿಒ ವಿಶ್ವನಾಥ್, ನೋಡಲ್ ಅಧಿಕಾರಿ ಮಹದೇವಯ್ಯ, ಉಪಾಧ್ಯಕ್ಷೆ ಸರಸು ಹಾಗೂ ಪಂಚಾಯಿತಿಯ ಎಲ್ಲ ಚುನಾಯಿತ ಸದಸ್ಯರು ಪಾಲ್ಗೊಂಡಿದ್ದರು. ಕಂದಾಯ ಇಲಾಖೆಯ ಪೂಜಾ ಮತ್ತು ವಿದ್ಯಾಶ್ರೀ ಆಗಮಿಸಿ ಸರ್ಕಾರದ ವತಿಯಿಂದ ಪಂಚಾಯಿತಿಗೆ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ಮಾಹಿತಿಯನ್ನ ನೀಡಿದರು. ವೈದ್ಯಕೀಯ ಇಲಾಖೆಯಿಂದ ವೈದ್ಯರಾದ ಸಂಗೀತ ತಮ್ಮ ವ್ಯಾಪ್ತಿಯಲ್ಲಿ ಬರುವ ಕಾರ್ಯಕ್ಷೇತ್ರಗಳ ಬಗ್ಗೆ ಮಾಹಿತಿಯನ್ನ ನೀಡಿದರು. ಬಿಟ್ಟಂಗಾಲ ಮತ್ತು ಬಿ ಶೆಟ್ಟಿಗೇರಿ ವ್ಯಾಪ್ತಿಯಲ್ಲಿ ಕೈಗೊಂಡಿರುವ ನೂತನ ಕಾಮಗಾರಿಗಳ ಬಗ್ಗೆ ಚೆಸ್ಕಾಂ ಇಲಾಖೆಯ ಕಿರಿಯ ಅಧಿಕಾರಿ ಮಾಹಿತಿಯನ್ನ ನೀಡಿದರು. ಅಲ್ಲದೆ ಜನಸಂಖ್ಯೆ ಆಧಾರದಲ್ಲಿ ಹೆಚ್ಚುವರಿ ವಿದ್ಯುತ್ ಪೂರೈಕೆ ನೀಡಲು ಕ್ರಮವನ್ನು ಅನುಸರಿಸ್ತಾ ಇದ್ದೇವೆ. ನಮ್ಮಲ್ಲಿ ಏಳು ಲೈನ್ಮ್ಯಾನ್ಗಳ ಅವಶ್ಯಕತೆ ಇದೆ, ಆದರೆ ಇಬ್ಬರು ಮಾತ್ರ ಇದ್ದಾರೆ. ಆದ್ದರಿಂದ ಕೆಲವು ವೇಳೆ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಂಡುಬರುತ್ತವೆ ಎಂದರು. ಪೊಲೀಸ್ ಇಲಾಖೆಯಿಂದ ಬಿಕೆ ಮೋಹನ್ ಹಾಗೂ ಅಧಿಕಾರಿ ವಾಣಿಶ್ರೀ ಆಗಮಿಸಿ ಮಾಹಿತಿಯನ್ನು ನೀಡಿದರು.
ಒಂದು ಮನವಿ ತಮ್ಮಲ್ಲಿ, ಎಲ್ಲರಿಗೂ ಅವಕಾಶ ಇದೆ, ಎಲ್ಲ ವಾರ್ಡ್ನವರಿಗೂ ಅವಕಾಶ ಇದೆ. ದಯವಿಟ್ಟು ಅಜೆಂಡಾ ಪ್ರಕಾರ ಹೋಗುವ ಒಂದು ಸಭೆಯನ್ನ ಯಶಸ್ವಿಯಾಗಿ ನಡೆಸುವ ಅಂತ ತಮ್ಮಲ್ಲಿ ಮೊದಲನೇದಾಗಿ ಮನವಿ ಮಾಡಿಕೊಳ್ತೇನೆ.
ಅರ್ಪಿಸುತ್ತಾ ಈ ಸಭಾಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಅಧ್ಯಕ್ಷರಾದ ಶ್ರೀ ಮೂಕಚನ್ನ ಎಸ್ ಪ್ರಸನ್ನ ಸರ್ ಅವರನ್ನ ಸರ್ವರ ಪರವಾಗಿ, ಸಭೆಯ ಪರವಾಗಿ ಸ್ವ- ಅದೊಂದು ಬರ್ಕೊಳ್ಳಿ ಸರ್, ಅದೊಂದು ನೀವೇ ಬರ್ಕೊಳ್ಳಿ.
ದಯವಿಟ್ಟು ರೆಕಾರ್ಡ್ ಇಡಿ, ಅವ್ರಿಗೆ ಹೇಳಿ. ಅಧಿಕಾರಿಗಳಿಲ್ಲದೆ ನಾವು ಸಭೆ ನಡೆಸದೆ ಎರಡು ಸಲ ನಾವು ಗೆರವು ಮಾಡಿದ್ದೀವಿ. ಒಂದು ಸಲ ಕಂಪ್ಲೀಟ್ ಬಾ ಸಭೆಯನ್ನೇ ಏನು ಮಾಡಿದ್ದೀವಿ, ಬರಖಾಸ್ತು ಮಾಡಿದ್ದೀವಿ. ಆದ್ದರಿಂದ ಅದಕ್ಕೆ ಆಸ್ಪದ ಕೊಡಬೇಡಿ. ಸುಮ್ಮನೆ ಬಂದ್ಬಿಟ್ಟು ಮಕ್ಕಳನ್ನ ಕಳಿಸ್ಬಿಟ್ಟು ಅವ್ರೇನು ಹೇಳ್ತಾರೆ ಪಾಪ, ಎಲ್ಲ ಮಾಡ್ತಾರೆ. ಹೋದ ತಕ್ಷಣ ಅದು ತಗೊಂಡು ಬನ್ನಿ, ಇದು.
ಹಾಗೆಯೇ ಈ ಸಭೆಯಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ವಿವಿಧ ಲೈನ್ ಡಿಪಾರ್ಟ್ಮೆಂಟ್ಸ್, ಮುಖ್ಯ ಶಿಕ್ಷಕರು, ಪೊಲೀಸ್ ಇಲಾಖೆ, ಆ, ಕಂದಾಯ ಇಲಾಖೆ ಅಥವಾ
ಗ್ರಾಮ ಸಭೆಯಲ್ಲಿ ನಾವು ವಿರೋಧಕ್ಕೆ ನಾವು ಬಂದಿರೋದು, ಗ್ರಾಮನೇ ಹಾಳು ಮಾಡ್ತಾ ಇದ್ದೀರಾ ಗ್ರಾಮ ಪಂಚಾಯತ್.
ದಯವಿಟ್ಟು ದಯವಿಟ್ಟು ಅಲ್ಲ ನೋಡಿ, ಇದು ನಿಮ್ಮದೇ ಸರ್ಕಾರ, ಇದು ಗ್ರಾಮ ಸರ್ಕಾರ, ನೀವೇ ಚುನಾವಣೆ ಮಾಡ್ತಿರ್ತಕ್ಕಂಥ.
ಅದಕ್ಕೆ ಅದಕ್ಕೆ ಮಾಹಿತಿ ಕೊಟ್ಟು ಬೇರೆ ಡೆವಲಪ್ಮೆಂಟ್ ಮಾಡಿರೋದು ಅದು ಓಕೆ, ಎಲ್ಲರ ಕಣ್ಣಿಗೆ ಕಾಣಿಸ್ತಾ ಇದೆ.
ವಾಗಿ ನಂದು ಒಂದು ಮನವಿ, ಯಾರಾದರೂ ಒಬ್ಬರು ಎದ್ದು ನಿಂತು ಮೈಕ್ ತರಿಸ್ಕೊಡ್ತೀವಿ, ಸ್ಪಷ್ಟವಾಗಿ ಅಧ್ಯಕ್ಷರನ್ನ ಸಂಬೋಧಿಸ
ಇನ್ಸ್ಟಾಲ್ಮೆಂಟ್ ಮಾಡ್ಕೊಡ್ತೀವಿ. ಆನೆಗಳು ತುಂಬ ಪ್ರಾಬ್ಲಮ್ ಆಗುತ್ತೆ, ನಾವು ಸಫರ್ ಆಗ್ತಿದ್ದೀವಿ, ಜನರು ಸಫರ್ ಆಗ್ತಿದ್ದಾರೆ. ನಾವು ರೆಗ್ಯುಲರ್ ಓಡಿಸ್ತಾ ಇದ್ದೀವಿ, ಬಟ್ ಅದು ವಾಪಸ್ ಬರ್ತಾ ಉಂಟು. ಕೆಲವು ಕಾರಣಗಳಿದೆ. ಮೊನ್ನೆ ಟಾಟಾ ಕಾಫಿಲು.
ಆ, ಒಂದು ಶಾಲೆಗೆ ಇವರು ಗಡಿನಾಡ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಬೆಂಗಳೂರಿನಿಂದ ನಮ್ಮ ಶಾಲೆಗೆ ಉಚಿತವಾಗಿ ವಿದ್ಯಾರ್ಥಿಗಳಿಗೆ ಒಂದು ಬ್ಯಾಗ್ ವಿತರಣೆ ಮತ್ತು ಕಲಿಕೋಪಕರಣಗಳ ವಿತರಣೆ ಮಾಡಿದರು.
ಅಲ್ಲಿ ಸಮಯವನ್ನ ಕಾಯ್ದಿರಿಸಲಾಗಿದೆ.
ಅದೇ.
ಸಭೆಯಲ್ಲಿ ಖಂಡಿತವಾಗಿ ಜಸ್ಟ್ ಇನ್ನು ಮುಂದಿನ ಒಂದು ಐದು ನಿಮಿಷಗಳ ಕಾಲ ಸರ್ ಪ್ಲೀಸ್ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಸಭೆಯಲ್ಲಿ
ಸಭೆಗೆ ನಾವು ವಿರೋಧ ಆಗಿ ನಿಂತಿದ್ದೀವಲ್ಲ, ನಮಗೆ ರೋಡ್ ರೋಡ್ ಈ ಈ ವರ್ಷ ಒಂದು ಇಷ್ಟು ಅಗಲ ಹಾಕ್ಬಿಟ್ಟಿದ್ದಾರೆ. ಇಷ್ಟು ವರ್ಷದಿಂದ ರೋಡ್ ಏನಾಗಿಲ್ಲ, ಬರೀ ಕಾನ್ಸ್ಟೇಬಲ್ ಜಾಗ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಕಸ ವಿಲೇವಾರಿ ಘಟಕ, ಬರೀ ಕಸ ವಿಲೇವಾರಿ ಘಟಕ. ಅದೇ ಗ್ರೌಂಡ್ ಪಂಚಾಯತಿ ಪಂಚಾಯತಿ
ಮನವಿ, ಅವರ ಮನವಿ ಏನಿದೆಯೋ ಅದನ್ನ ಸಭೆಯು, ಗ್ರಾಮ ಸಭೆ, ಗ್ರಾಮ ಸಭಾ ಅಧ್ಯಕ್ಷರು ಈ ವಿಷಯವನ್ನ ಮಾನ್ಯ ಜಿಲ್ಲಾಡಳಿತದ ಗಮನಕ್ಕೆ ತರುವಂತೆ ನಿರ್ಣಯಿಸಿರುತ್ತಾರೆ. ಓಕೆನಾ? ಒಂದೇ. ಸೊ ಇದು ನಮ್ಮ ಗ್ರಾಮ ಪಂಚಾಯತ್.
ಇಲ್ಲ, ಅವ್ರು ಹೇಳಿದ್ದಾರೆ, ಅದನ್ನು ರೆಕಾರ್ಡ್ ಮಾಡಿ ಅದೇ ರೀತಿ ಮಾಡಿಬಿಟ್ಟು ಡಿ ಸಿ ಅವರಿಗೆ ಕಳಿಸಿ, ಡಿ ಸಿ ಅವರು ತಹಸೀಲ್ದಾರ್ಗೆ ಕಳಿಸಲಿ, ತಹಸೀಲ್ದಾರ್ ಸುಮ್ಮನೆ ಕೂತ್ಕೊಳ್ಳೋದಿಲ್ಲಿ, ಆಯ್ತಾ? ಅದನ್ನು ತಗೊಂಡು.